ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬೆಳಗಾವಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ lakshmi hebbalkar ಅವರ ಕಾರು ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದಿದೆ. ವೀಕ್ಷಕರೇ, ಆ ಕಾರಿನ ದೃಶ್ಯಗಳನ್ನು ಗಮನಿಸಿದರೆ ನಿಜಕ್ಕೂ ಏನೋ ದುರಂತ ಸಂಭವಿಸಿದ ಹಾಗೆ ಇದೆ. ಅದೃಷ್ಟವಶಾತ್ ಅಂತಹ ಯಾವುದೇ ಕೆಟ್ಟ ಸುದ್ದಿಗಳನ್ನು ನಾವು ಕೇಳಿಲ್ಲ. ಆದರೂ ಕೂಡ lakshmi hebbalkar ಅವರ ಬೆನ್ನಿಗೆ ಗಂಭೀರವಾದಂಥ ಗಾಯಗಳಾಗಿವೆ. ಕಾರು ಸಂಪೂರ್ಣವಾಗಿ ಜಖಂ ಆಗಿದೆ, ನುಜ್ಜು ಗೊಜ್ಜಾಗಿ ಬಿಟ್ಟಿದೆ. ಈ ನಡುವೆ ಇಂತಹ ಸಮಯವನ್ನು ಕೂಡ ಕೆಲವು ಕಿಡಿಗೇಡಿಗಳು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿರುವ ಕೆಲವು ಸಂಕುಚಿತ ಮನಸ್ಥಿತಿಯ ವ್ಯಕ್ತಿಗಳು ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಕರ್ಮ ರಿಟರ್ನ್ಸ್, ಮಾಡಿದ್ದುಣ್ಣೋ ಮಾರಾಯ ಅಂತೆಲ್ಲ ಕಮೆಂಟ್ಸ್ಗಳನ್ನು ಹಾಕಿ ಸಂಭ್ರಮಿಸ್ತಾ ಇದ್ದಾರೆ. ಅದೆಲ್ಲವೂ ಇರಲಿ, ಅದನ್ನು ನಾನು ಕೊನೆಯದಾಗಿ ಮಾತನಾಡ್ತೀನಿ ಏನೆಲ್ಲ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ ಅಂತ. ಈ ಅಪಘಾತ ಸಂಭವಿಸಿದ್ದೆಲ್ಲಿ, ಯಾರೆಲ್ಲ ಕಾರ್ನೊಳಗಿದ್ರು, ಆಗಿದ್ದೇನು ಅನ್ನೋ ಕುರಿತಾಗಿ ಒಂದಿಷ್ಟು ವಿವರಣೆಯನ್ನು ನೋಡ್ತಾ ಹೋಗೋಣ. ನನ್ನೆಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಮುಂಜಾನೆ ಈ ಎರಡರಿಂದ ಬೆಳಗ್ಗೆ ಆರು ಗಂಟೆಯ ಸಮಯದಲ್ಲಿ ಯಾರೇ ಆಗಲಿ ಕಾರ್ಗಳನ್ನು ಅಥವಾ ಬೈಕನ್ನು ವಾಹನಗಳಲ್ಲಿ ಟ್ರಾವೆಲ್ ಮಾಡೋರಿದ್ದರೆ ದಯವಿಟ್ಟು ತುರ್ತು ಇಲ್ಲದೇ ಇದ್ದರೆ ಆ ಟೈಮನ್ನು ಪೋಸ್ಟ್ಪೋನ್ ಮಾಡಿ. ಇದು ಆ ಸಮಯ ಇದೆಯಲ್ಲ, ಅದು ಒಂಥರ ನಿಮಗೆ ಪ್ರೈಮ್ ಟೈಮ್ ಅಂತಲೇ ಕರಿಬೋದು. ಸುದೀರ್ಘ ನಿದ್ದೆಗೆ ಜಾರುವಂಥ ಸಮಯ. ಸ್ವಲ್ಪ ಯಾಮಾರಿದರೂ ಕೂಡ ನಿಮ್ಮ ಪ್ರಾಣವೇ ಹಾರಿ ಹೋಗಿಬಿಡುವಂಥ ಸಮಯ ಅದು. ಅಂತಹ ಕ್ಷಣದಲ್ಲೇ ಕೂಡ ಈ ಥರದ ಒಂದು ಘಟನೆಯು ಕೂಡ ಸಂಭವಿಸಿರೋದು. lakshmi hebbalkar ಅವರು ಸಿ ಎಲ್ ಪಿ ಸಭೆಯನ್ನು ಮುಗಿಸಿ ನಿನ್ನೆ ಅಂದರೆ ಸೋಮವಾರ ತಡರಾತ್ರಿ ಬೆಂಗಳೂರಿನಿಂದ ಬೆಳಗಾವಿಗೆ ಹೊರಟಿದ್ರು. ಬೆಳಗಾವಿಗೆ ಬರಲಿಕ್ಕೆ ಅವರಿಗೆ ಫ್ಲೈಟ್ ಕೂಡ ಇತ್ತು. ಆದರೂ ಕೂಡ ಫ್ಲೈಟ್ ಅವಕಾಶ ಇಲ್ಲದೆ ಇರೋದ್ರಿಂದ, ಯಾವುದೇ ಸೀಟ್ ಖಾಲಿ ಇಲ್ಲದೆ ಇರೋದ್ರಿಂದ, ತಕ್ಷಣಕ್ಕೆ ಬುಕ್ ಮಾಡಲಿಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಹಬ್ಬದ ಪ್ರಯುಕ್ತ ಊರಿಗೆ ಹೋಗಲೇಬೇಕಾಗಿರೋ ಉದ್ದೇಶದಿಂದ ಅವರು ರೋಡ್ ಬೈ ರೋಡ್ನಲ್ಲಿ ಬೆಳಗಾವಿಗೆ ಬರ್ತಾ ಇದ್ದರು. ಕಾರ್ನಲ್ಲಿ lakshmi hebbalkar ಅವರ ಸಹೋದರ ಎಮ್ ಎಲ್ ಸಿ ಆದಂಥ ಚನ್ನರಾಜ್ ಹಟ್ಟಿಹೊಳಿ ಅವರಿದ್ದರು. lakshmi hebbalkar ಅವರು ಕೂತಿದ್ರು. ಜೊತೆಗೆ ಡ್ರೈವರ್ ಒಂದೇ ಕಾರ್ನಲ್ಲಿ ಬರ್ತಾಯಿದ್ರು. ಡ್ರೈವರ್ಗೆ ಈ ಮುಂಜಾನೆ ಐದರಿಂದ ಈ ಆರು ಗಂಟೆ ಸಮಯದಲ್ಲಿದ್ದಾಗ ನಾರ್ಮಲ್ ಸ್ಪೀಡ್ನಲ್ಲೇ ಕಾರ್ ಚಲಾಯಿಸ್ತಾ ಇದ್ರಂತೆ. ಈ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಬಳಿಯ ambadagatti ಅನ್ನೋ ಜಾಗದಲ್ಲಿ ತಕ್ಷಣಕ್ಕೆ ರಸ್ತೆಗೆ ನಾಯಿ ಅಡ್ಡ ಬಂದುಬಿಟ್ಟಿದೆ. ಇನ್ನು ಮುಂಜಾನೆ, ಅದಿನ್ನು ನಸುಕಿನ ಜಾವ ಅಂತ ಕೂಡ ಕರಿತೀವಿ, ಅಷ್ಟು ನಿಚ್ಚಳವಾಗಿ ಬೆಳಕು ಕೂಡ ಇರೋದಿಲ್ಲ. ಆಗ ತಕ್ಷಣಕ್ಕೆ ನಾಯಿ ಅಡ್ಡ ಬಂದುಬಿಟ್ಟಿದೆ. ಇವರು ಆ ನಾಯಿಯ ಪ್ರಾಣವನ್ನು ಉಳಿಸ್ಲಿಕ್ಕೆ ಹೋಗಿ, ಆ ನಾಯಿಯಿಂದ ಈ ಕಾರು ಅದ್ರ ಮುಂದೆ ಹರಿಹಾಯೋದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಸ್ಟೇರಿಂಗನ್ನು ತಕ್ಷಣಕ್ಕೆ ಪಕ್ಕಕ್ಕೆ ತಿರುಗಿಸಿಬಿಟ್ಟುಬಿಟ್ಟಿದ್ದಾರೆ ಡ್ರೈವರ್ ಅವರು. ಆಗ ಈ ಕಾರ್ನ ಕಂಟ್ರೋಲ್ ತಪ್ಪಿ ಅದನ್ನು ಮತ್ತೆ ರೋಡ್ಗೆ ತೆಗೆದುಕೊಳ್ಳುವಲ್ಲಿ ಅವರು ಸಫಲರಾಗಿಲ್ಲ. ಹಾಗಾಗಿ ಆ ಕಂಟ್ರೋಲ್ ತಪ್ಪಿ ನೇರವಾಗಿ ರಸ್ತೆಯ ಪಕ್ಕದ ಮರಕ್ಕೆ ಕಾರು ಡಿಕ್ಕಿ ಹೊಡೆದು ಬಿಟ್ಟಿದೆ. ನೀವು ಆ ಗಾಡಿಯನ್ನು ನೋಡಿದ್ರೆ, ಆ ವೆಹಿಕಲನ್ನು ನೋಡಿದ್ರೆ ಟೋಟಲ್ ಲಾಸ್ ಆಗುವ ಮಟ್ಟಿಗೆ ನುಜ್ಜುಗುಜ್ಜಾಗಿ ಹೋಗಿಬಿಟ್ಟಿರೋದು. ಸಚಿವೆ lakshmi hebbalkar ಅವರ ಬೆನ್ನಿಗೆ ಸ್ವಲ್ಪ ಮುಖಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇನ್ನು ಅವರ ಸಹೋದರನಾಗಿರ್ತಕ್ಕಂಥ ಎಮ್ ಎಲ್ ಸಿ ಚನ್ನರಾಜ ಹಟ್ಟಿಹೊಳಿಯವ್ರಿಗೂ ಕೂಡ ತಲೆಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ.
ಹೆಬ್ಬಾಳ್ಕರ್ ಅವರ ಬೆನ್ನಿಗೂ ಕೂಡ ಅಲ್ಲಿ ಇಲ್ಲಿ ಗಾಯಗಳಾಗಿಬಿಟ್ಟಿದೆ ಅಂತೆ. ನೀವು ಕಾರನ್ನು ನೋಡಿದ್ರೆ ಅದು ಒಂದು ದೊಡ್ಡ ಮೇಜರ್ ಡ್ಯಾಮೇಜ್ ಆಗಿರುವ ಮಟ್ಟಿಗೆ ಅಪಘಾತ ಆಗಿರೋದು. ಏರ್ ಬ್ಯಾಗ್ ಎಲ್ಲವೂ ಕೂಡ ಓಪನ್ ಆಗಿದೆ. ಆ ಮರಕ್ಕೆ ಗುದ್ದಿದ ರಭಸಕ್ಕೆ ಏರ್ ಬ್ಯಾಗ್ ಕೂಡ ಓಪನ್ ಆಗಿದೆ. ಆದರೆ ಯಾವುದೇ ಸಂಭ ಅಪಾಯ ಸಂಭವಿಸಿಲ್ಲ ಅಂತ ನಾವೆಲ್ಲರೂ ಕೂಡ ನಿಟ್ಟುಸಿರು ಬಿಡಬೇಕಷ್ಟೆ. ಸದ್ಯ ಈಗಾಗಲೇ lakshmi hebbalkar ಮತ್ತು ಅವರ ಸಹೋದರ ಇದೇ ಬೆಳಗಾವಿಯ ವಿಜಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ವೀಕ್ಷಕರೇ, lakshmi hebbalkar ಅವರು ಬಳಸ್ತಾ ಇದ್ದಂಥ ಕಾರು ಕೂಡ ಸರ್ಕಾರಿ ಕಾರು. ಅದು ಬ್ಲ್ಯಾಕ್ ಇದೆ, ನೀವೆಲ್ಲರೂ ಕೂಡ ಗಮನಿಸ್ಬೋದು. ಆದರೆ ಸರ್ಕಾರಿ ಕಾರ್ ಆದರೂ ಕೂಡ ಅವ್ರ ಫೇವ್ರೇಟ್ ಕಲರ್ ಬ್ಲ್ಯಾಕ್ ಅಂತ ಹೇಳಿ ಅದೇ ಕಲರ್ನಲ್ಲಿ ಅವ್ರು ಪಡೆದಿದ್ರಂತೆ. ಜೊತೆಗೆ ಅದರ ನಂಬರ್ ಕೂಡ ಫ್ಯಾನ್ಸಿ, ಅವ್ರ ಲಕ್ಕಿ ನಂಬರ್ನೇ ಫ್ಯಾನ್ಸಿ ನಂಬರ್ ಆಗಿ K A zero one G A nine triple seven ಅನ್ನೋ ಲಾಸ್ಟ್ ತ್ರಿಬಲ್ ಸೆವೆನ್ ಅದೇ ಕಾರು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಲ್ವಾ, ಅದೇ ಕಾರು, ಅದು ಫ್ಯಾನ್ಸಿ ಕಾರು. ಲಕ್ಕಿ ಅನ್ನೋ ಕಾರಣಕ್ಕೆ ಆ ಕಾರನ್ನ ಬಳಸ್ತಾ ಇದ್ರು. ನೋಡಿ, ಯಾವುದೇ ದೇವರಾಗಲಿ, ಈ ಜ್ಯೋತಿಷ್ಯದ ನಂಬಿಕೆ ಆಗಲಿ, ಈ ಲಕ್ಕಿ ನಂಬರ್ ಅಂತೆಲ್ಲ ನಾವು ಬಣ್ಣ ನೋಡಿ ಅದರಿಂದ ಯಾವುದೇ ಅಪಘಾತಗಳು ಸಂಭವಿಸೋಲ್ಲ, ನಮ್ಮ ಪರವಾಗಿರುತ್ತೆ, ಒಂದು ದೇವರ ಆಶೀರ್ವಾದ ಇರುತ್ತೆ ಅಂತ ಕಾರ್ಗಳನ್ನು ಈ ರೀತಿಯಾಗಿ ಲಕ್ಕಿ ಫ್ಯಾನ್ಸಿ ನಂಬರ್ಗಳನ್ನು ಯೂಸ್ ಮಾಡ್ತೀವಿ. ಆದರೆ ಪ್ರಯಾಣದಲ್ಲಿ ನಾವು ಸ್ವಲ್ಪ ಎಡವಟ್ಟ ಮಾಡಿಬಿಟ್ರೆ, ಯಾಮಾರಿಬಿಟ್ರೆ, ನಾವು ಕಾರ್ಗಳನ್ನು ಸರಿಯಾಗಿ ಚಲಾಯಿಸದೇ ಇದ್ರೆ ಯಾರು ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ. ಸದ್ಯ lakshmi hebbalkar ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರ ಆರೋಗ್ಯ ಬೇಗ ಚೇತರಿಸ್ಕೊಳ್ಳಿ ಅಂತ ನಾವೆಲ್ಲರೂ ಕೂಡ ವಿಶ್ ಮಾಡೋಣ. ಸದ್ಯ ಈಗ lakshmi hebbalkar ಅವರ ತಾಯಿ, ಮಗ ಮೃಣಾಲ್ ಕೂಡ ಆಸ್ಪತ್ರೆಗೆ ಬಂದಿದ್ದಾರೆ. ಅಪಘಾತ ಸುದ್ದಿ ತಿಳಿದು ಸಿ ಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಜೊತೆಗೆ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಕರೆ ಮಾಡಿ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಈ ಎಲ್ಲದರ ನಡುವೆ ವೀಕ್ಷಕರೇ, ಮತ್ತಷ್ಟು ಗಮನ ಸೆಳೀತಾ ಇರೋದು ಈ ವಿಡಿಯೋಗಳು, ದೃಶ್ಯಗಳು ವೈರಲ್ ಆಗ್ತಾ ಇದ್ದ ಹಾಗೆ ನನಗೂ ಕೂಡ ಇದು ತುಂಬ ಕೆಟ್ಟ ಮನಸ್ಥಿತಿ ಅಂತ ಅನಿಸ್ಬಿಡ್ತು. ಸಮಾಜದಲ್ಲಿ ಯಾವ ರೀತಿಯಾದಂಥ ಅಸ್ವಸ್ಥ ಮನಸ್ಥಿತಿಗಳು ಕೂಡ ಇರುತ್ತೆ ಅಂತ ಭಾಳಷ್ಟು ಜನ ಇದು ಡ್ರಾಮಾನ ಅಂತ ಹೇಳಿ ಕಮೆಂಟ್ಸ್ ಮಾಡ್ತಿದ್ದಾರೆ, ಕರ್ಮ ರಿಟರ್ನ್ಸ್ ಅಂತ ಹೇಳಿ ಮಾಡ್ತಿದ್ದಾರೆ. ಈ ct ravi ಅವರಿಗೆ ಈ ರೀತಿಯಾಗಿ ಮಾಡಿದ್ದಕ್ಕೆ ಕಾಲವೇ ಉತ್ತರ ಕೊಡ್ತಾ ಇದೆ ಇವಾಗ ಅಂತಲೂ ಕೂಡ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಕರ್ಮ is return ಅನ್ನೋ ಅನೇಕ ಕಮೆಂಟ್ಸ್ಗಳು ಕೂಡ ಬರ್ತಾ ಇವೆ. ಮಾಡಿದ ಕರ್ಮವನ್ನು ಅನುಭವಿಸಲೇಬೇಕು ಅನ್ನೋ ರೀತಿಯಾದಂಥ ಮಾತುಗಳನ್ನು ಕೂಡ ಆಡ್ತಿದ್ದಾರೆ. ಅದು ಒಂದು ಕಡೆ lakshmi hebbalkar ಅವರ ವಿರೋಧಿಗಳಿರ್ಬೋದು, ಇನ್ನೊಂದು ಕಡೆ ct ravi ಅವರನ್ನ ಬೆಂಬಲಿಸುವವರು ಇರ್ಬೋದು, ಜೊತೆಗೆ ಸಮಾಜದಲ್ಲಿ ಈ ರೀತಿಯಾದಂಥ ಸಂಕುಚಿತ ಮನಸ್ಸುಗಳು ಕೂಡ ಇರಬಹುದು. ಯಾರೋ ಗುರು ಡ್ರೈವರ್ ಕಾರ್ ಇಷ್ಟೊಂದು ಡ್ಯಾಮೇಜ್ ಆಗಿದೆ, ಇನ್ನೊಂದಿಷ್ಟು ಮಾಡಬಹುದಿತ್ತಲ್ಲ ಅಂತ. ಇನ್ನು ಇದು ಪಾಪಿಗಳಿಗೆ ಸಿಗ್ನಲ್ ಅನ್ನೋ ರೀತಿಯಾಗೂ ಕೂಡ ಕಮೆಂಟ್ಸನ್ನು ಮಾಡಿದ್ದಾರೆ. ಈಗ ನಾವು ಏನು ಮಾಡಿದ್ದೀವಲ್ಲ ಅದನ್ನು ನಾವು ಈ ಜನ್ಮದಲ್ಲೇ ಅನುಭವಿಸಬೇಕು ಅನ್ನೋ ರೀತಿಯಾಗೂ ಕೂಡ ಮಾಡಿದ್ದಾರೆ. ಇದೆಲ್ಲವೂ ಕೂಡ lakshmi hebbalkar ಅವರ ಕುಟುಂಬದವರಿಗೆ ಇವೆಲ್ಲವೂ ಕೂಡ ಮನಸ್ಸಿಗೆ ನೋವು ಮಾಡಬಹುದು. ಆದರೆ ಇದು ಯಾವುದು ಕೂಡ ಅವರ ಕಿವಿಗೆ ಬೀಳದಿರಲಿ. ಆದರೆ ಇನ್ನೊಂದು ಕಡೆ ಯಾಕೆ ಈ ರೀತಿಯಾಗೂ ಕೂಡ ಮಾತನಾಡ್ತಾ ಇದ್ದಾರೆ ಅಂದರೆ, ಇತ್ತೀಚೆಗಿನ ಒಂದು ಘಟನೆ ನೀವೆಲ್ಲರೂ ಕೂಡ ಗಮನಿಸಬಹುದು. ಬೆಳಗಾವಿ ಸುವರ್ಣ ಸೌಧದಲ್ಲಿ ಸದನದೊಳಗೆ ct ravi ಅವರು ಒಂದು ಅಶ್ಲೀಲ ಪದವನ್ನು ಬಳಕೆ ಮಾಡಿಬಿಟ್ರು. ಸಚಿವೆ lakshmi hebbalkar ಅವರ ವಿರುದ್ಧವಾಗಿ ಪ್ರಾಸ್ಟಿಟ್ಯೂಟ್ ಅನ್ನೋ ಒಂದು ಪದವನ್ನು ಅಶ್ಲೀಲ ಅವಾಚ್ಯ ಪದವನ್ನು ಬಳಕೆ ಮಾಡಿಬಿಟ್ರು ಅನ್ನೋ ಒಂದು ಕಾರಣಕ್ಕೆ ಇದೇ lakshmi hebbalkar ಅವರು ಅದೇ ಸುವರ್ಣಸೌಧದಿಂದ ಅಳ್ತಾ ಹೊರಗೆ ಬಂದುಬಿಟ್ರು. ಆಗ ಇದೇ ct ravi ಅವರ ವಿರುದ್ಧವಾಗಿ lakshmi hebbalkar ಅವರ ಬೆಂಬಲಿಗರು ತಿರುಗಿ ಬಿದ್ದರು, ಕಾಂಗ್ರೆಸ್ ಸದಸ್ಯರು ಪ್ರತಿಭಟನೆ ಮಾಡಿದರು, ct ravi ಅವರ ಮೇಲೆ ಹಲ್ಲೆ ಮಾಡಲಿಕ್ಕೂ ಮುಂದಾಗಿಬಿಟ್ರು, ಮಾತಿನ ಚಕಮಕಿಯೂ ಕೂಡ ನಡೆದು ಬಿಡ್ತು. ಒಂದು ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿಬಿಟ್ಟಿತ್ತು ಇದೇ ಸುವರ್ಣಸೌಧದಲ್ಲಿ. ಅದಾದ ನಂತರ ರಾತ್ರೋರಾತ್ರಿ ಇದೇ ct ravi ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಇಡೀ ಕರ್ನಾಟಕ ಒಟ್ಟಾರೆಯಾಗಿ ಒಂದು ನಾನ್ನೂರಿಂದ ಐನೂರು ಕಿಲೋಮೀಟರ್ ರಾತ್ರಿ ಎಲ್ಲ ಸುತ್ತಾಡಿಸಿದ್ದು, ಅವರ ತಲೆಗೆ ಪೆಟ್ಟಾಗಿದ್ದು. ಅದಾದ ನಂತರ ಅವ್ರನ್ನ ಅರೆಸ್ಟ್ ಮಾಡಿದ ನಂತರ ಮತ್ತೆ ಅವ್ರನ್ನ ವಾಪಸ್ ಬಿಡುಗಡೆ ಮಾಡಿ ತಗೊಂಬಂದಿದ್ದು, ct ravi ಅವರ ಬೆಂಬಲಿಗರು ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಿದ್ದು ಈಗ ಕೂಡ ಅದು ಕಣ್ಣಿಗೆ ಕಟ್ಟಿದಂತಿದೆ. ಒಂದು ಕಡೆ ct ravi ಅವರ ವಿರುದ್ಧವಾಗಿ ಈ ರೀತಿಯಾಗೆಲ್ಲ ಮಾಡಿಬಿಟ್ರಲ್ಲ, ಅವರನ್ನು ನಡೆಸಿಕೊಂಡ ರೀತಿ ಇದೆಯಲ್ಲ, ಪೊಲೀಸ್ ಠಾಣೆಗಳಲ್ಲಾಗಿರ್ಬೋದು, ಈ ಕಾಂಗ್ರೆಸ್ ಸರ್ಕಾರ ಒಬ್ಬ ರಾಷ್ಟ್ರೀಯ ಕಾರ್ಯದರ್ಶಿ ಆದಂಥ ct ravi ಅವ್ರನ್ನ ನಡೆಸ್ಕೊಂಡಿದ್ದಿದೆಯಲ್ಲ, ಅದು ಯಾವುದು ಕೂಡ ಸಮ್ಮತವಲ್ಲ ಅನ್ನೋ ರೀತಿಯಾಗಿ ಒಂದಿಷ್ಟು ಅವರ ಪರ ಬೆಂಬಲಿಗರು ಜೊತೆಗೆ lakshmi hebbalkar ಅವರ ವಿರೋಧಿಗಳು ಈ ರೀತಿಯಾಗೂ ಕೂಡ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾ ಇರಬಹುದು. ಅದೇನೇ ಇರಲಿ ವೀಕ್ಷಕರೇ, ಡ್ರೈವರ್ ಮಾಡಿದ ತಪ್ಪಿಗೆ ಸಚಿವೆ lakshmi hebbalkar ಏನೂ ಮಾಡಲಿಕ್ಕಾಗುತ್ತೆ. ಆದರೆ ಅಪಘಾತಗಳು ಯಾವಾಗಲೂ ಕೂಡ ಹೇಳಿ ಕೇಳಿ ಬರೋದಿಲ್ಲ. ಇಲ್ಲಿ ನಾವು ಕರ್ಮದ ಲೇಪನವನ್ನು ಮಾಡೋ ಅಗತ್ಯವೇ ಇಲ್ಲ. ಜೊತೆಗೆ ಇದನ್ನು ಸಂಭ್ರಮಿಸೋ ಪರಿಸ್ಥಿತಿ ಸಮಯವೂ ಕೂಡ ಅಲ್ಲ. ನಾವು ಶತ್ರುಗಳನ್ನು ಕೂಡ ಇಂಥ ಸಮಯದಲ್ಲಿ ಪ್ರೀತಿಸ್ಬೇಕಾಗತ್ತೆ, ಒಪ್ಕೊಳ್ಬೇಕಾಗತ್ತೆ, ಅಪ್ಕೊಳ್ಬೇಕಾಗತ್ತೆ. ಅಷ್ಟಕ್ಕೂ ಈ ಡ್ರೈವರ್ ಆ ನಾಯಿಯನ್ನು ಉಳಿಸ್ಲಿಕ್ಕೆ ಹೋಗಿರೋದು, ಆ ಮೂಕ ಪ್ರಾಣಿಯನ್ನು ಉಳಿಸ್ಲಿಕ್ಕೆ. ಕೆಲವೊಬ್ಬರು ಈ ಹೈವೇಗಳಲ್ಲಿ ಯಾವುದೇ ಪ್ರಾಣಿಗಳು ಬರಲಿ, ಸಣ್ಣ ಪುಟ್ಟ ನಾಯಿ ಮರಿಗಳು ಬಂದುಬಿಟ್ರೆ ಹಾಗೆ ಅವುಗಳ ಮೇಲೆ ಪ್ರಾಣಕ್ಕೂ ಲೆಕ್ಕ ಕೊಡದೆ ಅದರ ಮೇಲೆ ಹತ್ತಿಸ್ಕೊಂಡು ಹೋಗುವಂಥ ಭಾಳಷ್ಟು ಪಾಪಿಗಳಿದ್ದಾರೆ. ಆ ನಡುವೆ ಈ ಡ್ರೈವರ್ನು ಕೂಡ ನಾವು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ಇಂಥ ಸಮಯದಲ್ಲಿ ಈ ಥರದ ಕಮೆಂಟ್ಸ್ಗಳು ಬೇಡ ಅನ್ನೋದನ್ನು ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.